ಬನ್ನಿ ಅಣ್ಣವ್ರೆ, ಬನ್ನಿ ಅಕ್ಕವ್ರೆ, ಚಪ್ಪಲಿ ಗಾಡಿ ನಿಮ್ಮ ಮನೆ ಹತ್ರನೇ ಬಂದಿದೆ. ಯಾವ್ದಾದ್ರು ತಗೊಳ್ಳಿ, ಕೇವಲ 300 ರೂಪಾಯಿ ಅಷ್ಟೇನೆ. ಲೇಡೀಸ್ ಚಪ್ಪಲ್, ಜೆಂಟ್ಸ್ ಚಪ್ಪಲ್, ಚಿಕ್ಕ ಮಕ್ಕಳ ಚಪ್ಪಲಿ, ಎಲ್ಲ ಥರದ ಚಪ್ಪಲಿ ತಂದಿದ್ದೀವಿ. ಬನ್ನಿ ಬನ್ನಿ, ಬೇಗ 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 ಬನ್ನಿ.
ಹ್ಮ್, ಚಪ್ಪಲಿ ಗಾಡಿ ಬಂದಿರಂಗೈತೆ, ನೋಡೋಣ ಹೆಂಗ್ ಹೆಂಗ ಇದಾವೆ ಅಂತಾನ.
ಅಕ್ಕವ್ರೆ, ಚಪ್ಪಲಿಗೆ ಬೇಕಾ?
ಹೆಂಗಣ್ಣ ರೇಟು ಒಂದ್ ಜೊತೆ ಚಪ್ಪಲಿಗೆ?
ಅಕ್ಕವ್ರೆ, ಬರೀ 300 ರೂಪಾಯಿ ಅಷ್ಟೇ ಐತೆ. ಹಾ, ಈ ತರ ಚಪ್ಪಲಿ ಬೇರೆ ಎಲ್ಲೂ ಸಿಗೋದೇ ಇಲ್ಲ. ನೀವು ಅಂಗಡಿ ಹೋದ್ರೆ ಈ ತರ ಚಪ್ಪಲಿಗೆ 1000 ರೂಪಾಯಿಗೆ ಹೇಳ್ತಾರೆ. ಹಾ, ನಮ್ಮ ಹತ್ರ ಕೇವಲ 300 ರೂಪಾಯಿ ಅಷ್ಟೇ. ನಿಮ್ದಕ್ಕೆ ಬೇಕಾ ಚಪ್ಪಲಿ?
ಅಲ್ಲಣ್ಣ, ನಿನ್ ಮಾತೆಲ್ಲ ಕೇಳ್ತಿದ್ದೆ ನಮ್ ಬಾನು ರಿಲೇಷನ್ ಮಾತಾಡ್ದಂಗ್ ಮಾತಾಡ್ತೀಯ? ಹಾ.
ಬಾನು ಅಂದ್ರೆ ಯಾರದು?
ಏ, ಇಲ್ಲೇ ನಮ್ಮೂರಾಗೆ ಇದ್ದಾಳೆ. ಹಾ, ಅವಳುನು ನಿಮ್ಮಾಳೇನೆ ಬಾನು ಅಂತೇಳಿ. ಅವಳುನು ನಿಮ್ದಕ್ಕೆ ನಮ್ದಕ್ಕೆ ಹೈತೆ ಹೋಯ್ತೆ, ಲಕ್ಷ್ಮಿಂದ ಹಕ್ಕ ಭಾಗ್ಯಂದ ಹಕ್ಕ ರಂಗಂದ ಹಕ್ಕ ಅಂತೇಳಿ ಮಾತಾಡ್ತಾಳೆ. ಅದಕ್ಕೆ ಹೇಳ್ದೆ, ಹಾ, ಬಾನು ರಿಲೇಷನ್ ಇದ್ದಂಗೆ ಇದ್ದೀರಾ ಅಂತ ಹೇಳಿ. ಹಾ.
ಹೌದಾ, ನಿಮ್ದು ಊರಲ್ಲಿ ನಮ್ದು ಜನ ಕೂಡ ಇದಾರಾ? ಹಾ, ತುಂಬಾ ಒಳ್ಳೇದಿಗೆ ಆಯ್ತು. ಹಾ, ನಿಮ್ದಕ್ಕೆ ಚಪ್ಪಲಿಗೆ ಬೇಕಾ?
ಬೇಕು, ಇರು, ಇನ್ನ ಹೆಂಗಸರು ಇದ್ದಾರೆ ಈ ಕೇರೆಗೆ, ಎಲ್ಲಾರನ್ನು ಕರಿತೀನಿ, ಅವ್ರಿಗೂ ಬೇಕು ಅಂದ್ರೆ ತಕಂತಾರೆ.
ಹೌದಾ, ಬೇಗ ಬೇಗ ಕರೀರಿ ಅಕ್ಕ. ಅಕ್ಕವ್ರೆ, ನಮ್ದು ಬೇಗ ವ್ಯಾಪಾರ ಮಾಡ್ಕೊಂಡು ಹೋಗ್ಬೇಕು ಮುಂದೆ ಮುಂದೆ ಇನ್ನು. ಹಾ, ಅದಕ್ಕೆ ಬೇಗ ಕರೀರಿ.
ಏ ಲಸ್ಮಕ್ಕ, ಭಾಗ್ಯಮ್ಮ, ನಿಂಗಮ್ಮ, ಜಯಮ್ಮ, ಈ ಅಪ್ಪ ಒಳ್ಳೊಳ್ಳೆ ಚಪ್ಲಿ ತಂದೆವನೆ, ಬರ್ರೆ, ಚಪ್ಲಿ ಅನ್ ಬಂದೇವನೆ, ಚಪ್ಲಿ ತಕ ಬರ್ರಿ, ನೋಡ್ ಬರ್ರಿ ಅಂತ ಸನಕದಾವೆ. ಬರೇ 300 ರೂಪಾಯಿ ಅಂತೆ. ಬರೀ ಬರೀ ಜಲ್ದು ಹೋಗ್ಬೇಕಂತ ಅಣ್ಣಯ್ಯ ಮುಂದಕ್ಕೆ. ಹಾ, ಏನೋ ಚಪ್ಲಿ ಎಲ್ಲ ಹೆಂಗಸ್ರವೆಲ್ಲ ಇದಾವ? ಹಾ, ನನಗಾಗಂತವಿದ್ರೆ ಒಂದ್ ಜೊತೆ ಕೊಡಪ್ಪ, ನನ್ಗೆ ಹಾಕ್ಯಮಕ್ಕೆ ಪೂಟ ಚಪ್ಲಿ ಇಲ್ಲ. ಹಾ, ಎಲ್ಗನ ವಾಲ್ತಕ್ ಪಾಲ್ತಕ್ ಹೋದ್ರು ಬರೇ ಗಾಲಕ್ ಹೋಗಂಗಾಗೈತಿ. ಹಾ, ನಾನ್ ಮೊನ್ನೆ ದಿವಸ ಆಗ ನಿಂಗಮ್ಮನ ಇಸ್ಕೊಂಡು ಹೋಗಿದ್ದೆ ಕೂಲಿ ಹೋದಾಗ. ದಿನ ಯಾರೋ ಕೇಳೋಣ, ಅದಕ್ಕೆ ನಾನು ಹೋಗಿ ತರೋಣ ಅಂತ ಅನ್ಕೊಂತಿದ್ದೆ, ಹೋಗಕ್ಕೆ ಬಿಡುವಾಗ್ತಿಲ್ಲ. ಹೆಂಗ ಇಲ್ಲಿಗೆ ಬಂದಿದ್ಯಾ, ನಿನ್ಗೆ ಒಳ್ಳೇದ್ ಮಾಡ್ಲಿ ದೇವ್ರು. ಹಾ.
ಬನ್ನಿ ಅಕ್ಕವ್ರೆ, ನಿಮ್ದಕ್ಕೆ ಯಾವ ಸೈಜ್ಗೆ ಬೇಕು, ಯಾವ ತರ ಚಪ್ಪಲಿಗೆ ಬೇಕು, ಬನ್ನಿ ನೋಡ್ ಬನ್ನಿ. ಹಾ, ನೋಡಿ ಯಾವ್ದು ಬೇಕು ಅಂತ ಹೇಳಿ ಕೊಡ್ತೀನಿ.
ರಂಗಯ್ಯ, ನೀನು ತಾಂತೀಯನಿ ಚಪ್ಲಿನ ತಕ, ಇಬ್ರು ತಾಮನ ರೇಟ್ ಕಮ್ಮಿ ಮಾಡ್ಕೊಂಡು ತಕಮನ. ಇಬ್ರು ಮೂವರು ತಕೊಂಡ್ರೆ ಕಮ್ಮಿ ಮಾಡ್ಕೊಂಬ ತವಣ್ಣಯ್ಯ ಅವೇನಣ್ಣ? ಏ ನಮ್ಮವೇನೋ ಒಂದ್ ಜೊತೆ ಇದಾವಮ್ಮ, ಅಲ್ಲೇನ್ ಸಾವುದೇ ಅಂದ್ರೆ ಒಂದ್ ಜೊತೆ ತಾಬೇಕಾಗಿತ್ತು, ದುಡ್ಡು ಬೇರೆ ಇಲ್ಲ, ಏನ್ ಮಾಡೋದು ಹೇಳು? ಹಾ, ನನ್ನವು ಇದು ಕಣೆ ರಂಗಕಯ್ಯ, ಮೊನ್ನೆ ದಿವಸ ವಾರಕ್ ಬಿಟ್ಟಿದೀನಿ, ಯಾವ್ದ ನಾಯಿ ಅದೇ ಕಚ್ಕೊಂಡ್ ಹೋಗೈತೆ ಒಂದ್ ಮೆಟ್ಟ. ಹಾ, ಕಚ್ಕೊಂಡ್ ಹೋಗಿ ಉಂಟೆಲ್ಲ ಕಿತ್ತಾಕೈತಿ. ಆ ಮಂಜ ಅವು ಕಿತ್ತೋಗಿರೋ ಮೆಟ್ಟ ಇಲ್ಲಿಗಾನ ಇಟ್ಕೊಂಬಂದಿದ್ದ, ನಿಮ್ದೇ ಚಪ್ಲಿ ಅಂತ. ಕಿತ್ತೋಗಿರೋ ತಕೊಂಡ್ ಏನ್ ಮಾಡೋಣ, ತಿಪ್ಪೆ ಕ್ಯಾಸ್ತ್ ಬಂದೆ. ಹಾ, ಅವತ್ತಿಂದ ನಾ ಒಂದ್ ಜೊತೆ ಚಪ್ಲಿ ತಾಮಕ್ಕೂ ಆಗಿಲ್ಲ ನನಗೆ. ಹೆಂಗ ಇವಣ್ಣ ಇಲ್ಲಿಗೆ ತಕೊಂಬಂದೈತಿ, ಚೆನ್ನಾಗಿರೋ ಒಂದ್ ಜೊತೆ ನೋಡು. ಹಾ, ಎಂತ ತಾಮನ ಅಂತಾನ, ಒಂದಿಟ್ಟು ಬಾಳ್ಕೆ ಬರ್ಬೇಕು ಶಾನೆ ದಿನ. ಹಾ, ಎರಡು ದಿವಸಕ್ಕೆ ಕಿತ್ತೋಗ ಅಂತ ಬೇಡ, ಚೆನ್ನಾಗ್ ತಡಿ ಅಂತ ನೋಡು. ಯಾಕ ಆ ನಾಯಿ ಒತ್ಕೊಂಡೋಗಿತ್ತೇನ್ ಚಪ್ಲಿ ನಿನ್ನವ? ಹ್ಞೂ, ಆ ನಾಯಿಗಳಿಗೆ ತಿಂಬಕ್ಕೆ ಯಾತು ಸಿಕ್ಕಿರ್ಲಿಲ್ವೇನೋ, ಅದಕ್ಕೆ ನಾನು ಮೆಟ್ಟು ಹೊತ್ಕೊಂಡೋಗಿ ತಿಂಬಕ್ಕೆ. ಥೂ, ನನಗಂತೂ ಬೋಲ್ಸಿಟ್ ಬಂದಿತ್ತಮ್ಮ ಅವತ್ತಿಂದ. ನಾನು ಬರೇ ಗಾಲಾಗೆ ಓಡಾಡ್ತಾ ಇದ್ದೀನಿ, ಕಲ್ಲೆಲ್ಲ ನಾ ಚುಚ್ಕೆಂತವ ಹಂಗೇನೆ, ಕಾಲೆಲ್ಲ ಉರಿತವೆ. ಹಾ, ಮೆಟ್ಟಿಲ್ಲ ಅಂತಂದೆ ಓಡಾಡಕ್ಕಾಗಲ್ಲ ಪಾಪ. ಅಲ್ಲ, ಆ ನಾಯಿಗಳು ಮನೆ ಬಾಗ್ಲಕ್ ಬಂದ್ರು ಒಂದ್ ತುತ್ತು ಮುದ್ದೆ ಹಾಕಲ್ಲ, ಅವಿನೇನ್ ಮಾಡ್ತವೆ, ಒಟ್ಟಸ್ತಿರುತ್ತಲ್ಲ, ಅದಕ್ಕೆ ಮೆಟ್ಟೇ ಒತ್ಕೊಂಡೋಗ್ಯವೆ. ಹಾ.
ಏ ಲಕ್ಷ್ಮಿ, ಯಾರಿಗೆ ಹೇಳ್ತಾ ಇದ್ಯಾ ಮುದ್ದೆ ಹಾಕಲ್ಲ ಅಂತ ಹೇಳಿ? ಹಾ, ನೀನಿನ್ನ ಹಾಕಲ್ಲ, ನಾನು ಒಂದ್ ಸೆಂಟ್ ಸೆಂಟ್ ಗತ್ಲೇನೆ ಮುದ್ದೆ ನಾಯಿಗಳ್ಗೆ ಹಾಕ್ತೀನಿ. ಅವು ಮುದ್ದೆ ತಿಂಬದ್ ಬಿಟ್ಟು ನಾನು ಮೆಟ್ಟು ಹೊತ್ಕೊಂಡೋಗಿವೆ. ಹಾ, ಬರ್ಲಿ ಆ ನಾಯಿ ನನ್ನ ಮಗಂದು ಕರೆ ನಾಯಿ. ಅಲ್ಲ, ಮುದ್ದೆ ಬಿಟ್ಟು ಮೆಟ್ಟು ಹೊತ್ಕೊಂಡೋಗೈತಲ್ಲ, ಅದ್ರಾಗೂ ನನ್ ಮೆಟ್ಟೆ ಬೇಕಾಗಿತ್ತಿ, ಇನ್ಯಾರೋ ಇರ್ಲಿಲ್ವ ಮಂತ ಮೆಟ್ಟು ಹೊತ್ಕೊಂಡು ಹೋಗಕ್ ಆಗ್ತಿರ್ಲಿಲ್ಲ. ನೀನು ಅಂದ್ರೆ ನಾಯಿಗಳಿಗೂ ಅಷ್ಟೊಂದ್ ಪ್ರೀತಿ, ಅದಕ್ಕೆ ಕಣೆ ನಿನ್ನವೇ ಮೆಟ್ಟು ಹೊತ್ಕೊಂಡೋಗಿರೋದು. ಹಾ ಬಿಡು, ಅದಕ್ಕೆ ಯಾಕೆ ಬೈಕೆಂತೀಯ? ಈಗ ಮೆಟ್ಟು ನಾನು ಬಂದೇವನಲ್ಲ, ಅಯ್ಯಪ್ಪನ್ ತಗೆ ಇನ್ನ ಒಂದೆರಡು ಜೊತೆ ತಾಕ ಚಪ್ಲಿನ, ಏನು ಆಗಲ್ಲ. ಹಾ ಏನ ಕೊಡೋಣ ಅವಳಿಗೆ ಒಂದ್ ನಾಲ್ಕು ಜೊತೆ ಕೊಡು. ಹಾ
ಹೌದಾ ಹಾಕೋರೆ, ನಿಮ್ದಕ್ಕೆ 4 ಜೊತೆಗೆ ಚಪ್ಪಲಿಗೆ ಕೊಡ್ಲಾ? ಹಾ, ಕೇವಲ 300 ರೂಪಾಯಿ ಅಷ್ಟೇ. ಹಾ, 300 ರೂಪಾಯಿ ಅಂದ್ರೆ 1200 ರೂಪಾಯಿಗೆ ಆಗುತ್ತೆ ಅಷ್ಟೇ. 4 ಜೊತೆ ಚಪ್ಪಲಿಗೆ ಕೊಡ್ಲಾ? ತುಂಬಾ ಚೆನ್ನಾಗಿದೆ ನೋಡಿ, ಯಾವ್ದ್ಯಾವ್ದು ಬೇಕು ಆರಿಸ್ಕೊಳ್ಳಿ.
ಏನೋ ಬಾಯಿ ಮುಚ್ಕೊಂಡು ನಿಂತ್ಕ, ಅವಳೇನೋ ಈ ಬೊಗಳಿಳು ಅಂತ ಹೇಳಿ ನೀನು ಅದನ್ನ ಹೇಳ್ತಾ ಇದೀಯ. ನಾಲ್ಕು ಜೊತೆ ಚಪ್ಲಿ ತಾಮಕ್ಕೆ ನನ್ಗೇನ್ ತಲೆ ಕೆಟ್ಟೈತಿ? ನಾಲ್ಕು ಜೊತೆ ಚಪ್ಲಿ ತಕೊಂಡು ಎಲ್ಲಿಗಿಕ್ಕೆಮನ ನಾನು? ಹಾ, ನಾಲ್ಕು ಜೊತೆ ಚಪ್ಲಿ ತಗೊಂಡ್ರೆ ಕಾಲಕ್ಕೆ ಒಂದ್ ಜೊತೆ ಹಾಕ್ಯ, ಕೈಯಕ್ಕೆ ಒಂದ್ ಜೊತೆ ಹಾಕ್ಯ, ತಲೆ ಮ್ಯಾಕೆ ಒಂದ್ ಜೊತೆ ಇಕ್ಯ, ಆಮೇಲೆ ಸೊಂಟದಕ್ಕೆ ಒಂದ್ ಜೊತೆನ ಕಟ್ಕೊಂಡ್ಬಿಡು. ಹಾ, ಅವಾಗ ಸೂಪರ್ ಕಾಣಿಸ್ತೀಯ ನೀನು. ಜಯಮ್ಮ, ಇದೇನೇ ಇದು ಹಿಂಗ್ ಹೇಳ್ತಾಳೆ ಇವಳು? ಅವಳಿಗೆ ತಲೆ ಕೆಟ್ಟೈತಿ, ಅದಕ್ಕೆ ಹಂಗ ಮಾತಾಡ್ತಾಳೆ. ಅವಳ ಮಾತಿಗೆ ನೀನೇನು ತಲೆ ಕೆಡಿಸ್ಕೋಬೇಡ. ಏನ ಒಂದ್ ಜೊತೆ ಒಳ್ಳೆವ ಚಪ್ಲಿ ಕೊಡು ನನಗೆ. ಅವಳು ಒಂಥರ ಹುಚ್ಚಿ ನಮ್ಮೂರಾಗೆ, ಅವಳ ಬಗ್ಗೆ ನೀನೇನು ತಲೆ ಕೆಡಿಸ್ಕೋಬೇಡ. ಹಾ, ಹಿಂಗೆ ಹುಚ್ಚು ಜಾಸ್ತಿ ಆದಾಗ ಅದು ಇದು ಮಾತಾಡ್ತಿರ್ತಾಳೆ ಹಿಂಗೆ ತಲೆ ಕೆಟ್ಟವ. ಏನ ನೀನಂತೂ ಈ ಅಮ್ಮ ಒಬ್ಳೆ ಇದ್ದಾಗ ಎಂದು ಬರಕ್ಕೆ ಹೋಗ್ಬೇಡ ಇಲ್ಲಿಗೆ, ಯಾಕಂದ್ರೆ ನಿನ್ನ ಹಿಡ್ಕೊಂಡು ಕಚ್ಬಿಡ್ತಾಳೆ. ಹ್ಮ್, ಒಂದ್ಸಲ ನಾಯಿ ಬಂದಿತ್ತು ಅವ್ರ ಮಂತಕ್ಕೆ, ನಾಯಿನೇ ಹಿಡ್ಕೊಂಡು ಕಚ್ಬಿಟ್ಟಿದ್ಲು. ಹಾ, ಪಾಪ ನಾಯಿ ಸತ್ಯ ಹೋತು ಅವಳು ಕಚ್ಚಿದಕ್ಕೆ.
ಹೌದಾ ಹಾಕೋರೆ, ಇದಕ್ಕೆ ಹುಚ್ಚಿಗೆ ಹಿಡಿದಿದೆ. ಹಾ, ಇಂಥ ಹುಚ್ಚರನ್ನೆಲ್ಲ ಹೊರಗಡೆ ಬಿಡ್ಲೇಬಾರ್ದು. ಬೆಂಗಳೂರಲ್ಲಿ ನಿಮ್ಮನ್ಸ್ ಅಂತ ಇದೆ, ಅಲ್ಲಿಗೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡ್ಬಿಟ್ರೆ ಅಲ್ಲಿ ಹುಷಾರ್ ಮಾಡ್ತಾರೆ ಹುಚ್ಚರನ್ನೆಲ್ಲ. ಹಾ, ಇವ್ರನ್ನ ಅಲ್ಲಿಗೆ ತಗೊಂಡೋಗಿ ಅಡ್ಮಿಟ್ ಮಾಡ್ಲಿಕ್ಕೆ ಹೇಳಿ ಇವ್ರದ್ದು ಮನೆಯವ್ರಿಗೆ.
ಇದೇನೇ ಲಸ್ಮಕ್ಕ, ನೀನ್ ಹುಚ್ಚಿ ಅಂತ ಹೇಳ್ತಾ ಇದ್ದಾಳ ಜಯಮ್ಮ ಈ ಅಣ್ಣಂತೆಗೆ. ಅವಣ್ಣ ಅದನ್ನೇ ನಿಜ ಅನ್ಕೊಂಡು ನಿಮ್ಮಂತಿ ಕರ್ಕೊಂಡು ಹೋಗ್ರಿ ಅಂತ ಹೇಳ್ತಾವನೆ. ಏನೋ ನೀನ್ ಯಾಕೆ ಬಂದಿದ್ಯಾ ಇಲ್ಲಿಗೆ? ಹಾ, ಚಪ್ಲಿ ಮಾರಕ್ ಬಂದಿದ್ದಿ ತಾನೆ, ಮುಚ್ಕೊಂಡು ಚಪ್ಲಿ ಮಾರ್ಕೊಂಡು ಹೋಗ್ಬೇಕು. ನನ್ ಸುದ್ದಿ ನಿನ್ಗೆ ಯಾಕೆ? ಅವಳೇನೋ ತಲೆ ಕೆಟ್ಟಾಳು ಯಾತ ಹೇಳ್ತಾಳೆ ಅಂತ ಹೇಳಿ ಅವಳ ಮಾತಾ ನಿಜ ಅನ್ಕೊಂತ ಇದೆಯಲ್ಲ ನೀನು. ಓ ಏನಿಲ್ಲ, ನೀನ್ ಗ್ರಾಚಾರ ಬಿಡಿಸ್ಕೊಳ್ಬಿಡ್ತೀನಿ. ಚಪ್ಲಿ ಮಾರಕ್ ಬಂದಾನು ಸುಮ್ಮನೆ ಹೋಗ್ಬೇಕು. ಅಣ್ಣ, ಇವಾಗ ಹುಚ್ಚು ಜಾಸ್ತಿ ಆಗೈತೆ ಅನ್ಸುತ್ತೆ, ಅದಕ್ಕೆ ರೇಗ್ತಾ ಇದ್ದಾಳೆ ಅವಳು. ಹ್ಮ್, ಅವಳ ರೇಗಿಸ್ತೊಟ್ಟುನು ಹುಚ್ಚು ಜಾಸ್ತಿ ಆಗುತ್ತೆ. ಆಮೇಲೆ ನೀನ್ ಕಡಿದ್ರು ಕಡಿಲೆ ಹೇಳಕ್ಕಾಗಲ್ಲ, ನೀನ್ ಅವಳನ್ನ ಮಾತಾಡ್ಸ್ಬೇಡ, ಸುಮ್ನಿರು. ಹ್ಮ್, ಗಿಡ್ದಿರೋ ಹುಚ್ಚು ಅಂತಿಂತ ಹುಚ್ಚಲ್ಲ ಎಣ, ಕಡ್ದೇಡ್ಕೆನೆ ಸತ್ತೇ ಹೋಗ್ತಾರೆ. ನಾನು ಹೇಳಿಲ್ವಿ ನಾಯಿ ಸತ್ತೋತು ಅಂತೇಳಿ, ನಾಯೇ ಸತ್ತೋಗೈತೆ, ಇನ್ನ ನೀನು ಬದುಕ್ತೀಯಾ? ಅದಕ್ಕೇನೆ ಅವಳ ಕೂಟೆ ಮಾತಾಡ್ಬೇಡ, ಸುಮ್ಮನೆ ಚಪ್ಪಲಿ ವ್ಯಾಪಾರ ಮಾಡ್ಕೊಂಡು ಹೋಗು. ನನ್ಗೊಂದ್ ಜೊತೆ ಚಪ್ಪಲಿ ಕೊಟ್ಟು ಹೋಗು ಸಾಕು. ಹಾ, ಅವಳ ಕೂಟ್ ಮಾತಾಡಕ್ ಹೋಗ್ಬೇಡ. ಏಯ್ ಜಗಳ ಗಂಟಿ ಜಯ್ಯಿ, ಏನೇ ಬೊಗಳ್ತಾ ಇದ್ಯಾ? ನನ್ಗ್ಯಾಕೆ ಹುಚ್ಚಿಡಿತೆ? ಹುಚ್ಚು ನಿನಗಿಡಿಯುತ್ತೆ. ಹಾ, ಈ ಚಪ್ಪಲಿ ಇದಾವಲ್ಲ, ಚಪ್ಪಲಿನೇ ತಕೊಂಡು ಬಾಯಿ ತುರುಕ್ ಬಿಡ್ತೀನಿ, ಮುಚ್ಕೊಂಡ್ ನಿಂತ್ಕೊಂಡ್ರೆ ಸರಿ. ನಿನಗ್ ಚಪ್ಪಲಿ ಬೇಕು ಅಂದ್ರೆ ಮುಚ್ಕೊಂಡ್ ತಕ, ನನ್ ಬಗ್ಗೆ ಯಾಕೆ ಮಾತಾಡ್ತೀಯ ನೀನು? ಹಾ
ಅಕ್ಕವ್ರೆ ಅಕ್ಕವ್ರೆ, ನಿಮ್ದಕ್ಕೆ ಸಿಟ್ಕೆ ಮಾಡ್ಕೋಬೇಡಿ, ಸುಮ್ಮನೆ ಹಿರಿ. ಹಾ, ಯಾಕೆ ಸಿಟ್ಕೆ ಮಾಡ್ಕೋತೀರಾ? ಏನೋ ತಮಾಷೆಗೆ ಏನೋ ಹೇಳಿದ್ದಾರೆ ಅವರು. ಹಾ, ನಿಮ್ದು ಚಪ್ಪಲಿ ಬೇಕು ಅಂದ್ರೆ ತಗೊಳ್ಳಿ, ಯಾವ್ದು ಬೇಕು ಅಂತ, ತುಂಬಾ ಚೆನ್ನಾಗೇ ಇದೆ.
ಏಯ್ ಜಯಮ್ಮ, ಸುಮ್ಮನಿರೆ, ಅದೇನು ಅಂತ ಮಾತಾಡ್ತೀಯ? ಅವಳಿಗೆ ಯಾಕೆ ಹುಚ್ಚಿಡೀತೆ? ಹುಚ್ಚ ಬೇಕಂದ್ರೆ ಇನ್ನೊಬ್ರಿಗೆ ಇಡಿಸ್ತಾಳೆ ಹೊರತು ಅವಳಿಗೆ ಯಾವತ್ತೂ ಹುಚ್ಚು ಬರಲ್ಲ. ಹಾ, ಏನ್ ಅಂದ್ಕೊಂಡಿದ್ಯಾ ಲಸ್ಮಾಕನ್ನ? ಮತ್ತೆ ಬಾಯಿ ಮುಚ್ಕೊಂಡು ನಿಂತ್ಕೋಬೇಕು. ನಾನೇನ ಅವಳು ಮಾತಾಡ್ತೀನ? ಹಾ, ನನ್ ಪಾಡಿಗೆ ನಾನು ಚಪ್ಪಲಿ ತಾಮನ ಅಂತ ಹೇಳಿ ನೋಡ್ತಾ ಇದ್ರೆ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ಹಾ ಲಸ್ಮಕ್ಕ, ಚಪ್ಪಲಿ ಅವಣ್ಣ ಬಂದೈತಿ, ಬೇಕು ಅಂದ್ರೆ ಇಬ್ರು ಚಪ್ಪಲಿ ತಾಮಂಗಿರೆ ತಕಳ್ರಿ. ಸುಮ್ನೆ ಯಾಕೆ ಇಬ್ರು ಜಗಳಾಡ್ಕೊಂಡು ನಿಂತಿದ್ದೀರಾ? ಅವಣ್ಣಯ್ಯ ಮುಂದಕ್ಕಾದ್ರೂ ಹೋಗುತ್ತೆ, ಬೇಕಾ ಬೇಡ ಹೇಳ್ರಿ. ಅಯ್ಯೋ ರಂಗಕಯ್ಯ, ನನ್ ಗಂಡ ಏನು ಚಪ್ಪಲಿ ತಾಂತೀನಿ ಅಂತಂದ್ರೆ 1000 ಅಲ್ಲ 2000 ರೂಪಾಯಿ ಬೇಕಾದ್ರೂ ಕೊಡ್ತೈತಿ. ಆದ್ರೆ ನಂತಾಗೆ ಚಪ್ಪಲಿ ಐದವೆ. ಹಾ, ಅವಳ ತಾನೇ ಚಪ್ಪಲಿ ಕಳ್ದೋಗಿರೋದು, ನಾ ಹೊತ್ಕೊಂಡು ಹೋಗಿರೋದು. ತಾಮ್ಲೆ ಹೇಳವಳು, ನನಗೇನಾಗ್ಬೇಕಾಗೈತಿ? ಹಾ ಆಹಾ, ಇವಳ ಗಂಡ ಮಾತ್ರ ದುಡ್ಡು ಕೊಡ್ತಾನೆ, ನನ್ ಗಂಡ ಇನ್ನೊಂದ್ ಕಲ್ ಕೊಡ್ತಾನ. ನನ್ ಗಂಡನು ದುಡ್ಡೇ ಕೊಡೋದು. ಏನೋ ನನಗೆ 2 ಜೊತೆ ಚಪ್ಪಲಿ ಕೊಡು. ಹಾ
ಹೌದಾ ಹಾಕವ್ರೆ, ಎರಡು ಜೊತೆ ತಗೋತೀರಾ? ತಗೊಳ್ಳಿ, ನಿಮ್ದಕ್ಕೆ ಯಾವ್ದು ಬೇಕು?
ನೋಡೆ ರಂಗಕಯ್ಯ, ಇವು ಚೆನ್ನಾಗಿದಾವಲ್ಲ, ನನಗೆ ಚೆನ್ನಾಗ್ ಕಾಣ್ತವೆ. ಹ್ಞೂ ಕಣೆ ರಂಗಕಯ್ಯ, ಅವನೇ ತಾಮ ಕೇಳು, ತುಂಬಾ ಚೆನ್ನಾಗಿದಾವೆ. ಈಗ ಈ ಚಪ್ಪಲಿಗೆ ಕೆನ್ನಿಗೇನಾದ್ರೂ ಒಂದ್ ಬಾರ್ಸಿರೆ ಇಷ್ಟ್ ದಪ್ಪ ಊದ್ಕೆ ಮುತ್ತೆ. ಅವಾಗ ಅವಾಗ ಇವಳು ಇವಳು ಗಂಡನು ಜಗಳ ಆಡ್ತಿರ್ತಾರಲ್ಲ, ಅವಾಗ ಗಂಡಗೆ ಬೇಕಾಗ್ತವೆ ಕೆನ್ನಿಗೆ ಬಾರ್ಸಕ್ಕೆ. ಹಾ ಯಾಕೆ ಲಕ್ಷ್ಮಿ, ನನ್ ಗಂಡ ಯಾಕೆ ನನಗ್ ಬಾರಿಸ್ತಾನೆ ಚಪ್ಪಲಿ ತಕೊಂಡು? ಇನ್ನ ನಿನ್ ಗಂಡ ಇನ್ನ ನಿನ್ನ ಹೇರಿರ್ತಾನೆ ಚಪ್ಪಲಿಗೆ. ಹಾ, ನಾನೇ ನೋಡಿಲ್ಲ ಅನ್ಕೊಂಡಿದ್ದಿ ನೀವಿಬ್ರು ಜಗಳ ಆಡೋದ? ಹಾ ಅಯ್ಯೋ, ನಾನೆಲ್ಲ ಹೇಳ್ದೆ ನಿನ್ ಗಂಡ ನಿನಗ್ ಬಾರಿಸ್ತಾನೆ ಅಂತಾನ. ಏನಾದ್ರೂ ನೀನು ನಿನ್ ಗಂಡನು ಜಗಳ ಆಡಿರೆ ಅವಾಗ ನಿನ್ ಕೆನ್ನಿಗೆ ಬಾರ್ಸಕ್ಕೆ ಉಪಯೋಗಕ್ಕೆ ಬರ್ತವೆ ಅಂತ ಹೇಳ್ದೆ ಅಷ್ಟೇನೆ. ಹಾ
ಅಯ್ಯೋ, ಈ ಹಾಕ ಅಂತೂ ತುಂಬಾ ತಮಾಷೆಗೆ ಮಾಡ್ತಾರಪ್ಪ. ಹಾ, ಏನಕ್ಕವ್ರೆ ಇಷ್ಟು ತಮಾಷೆಗೆ ಮಾಡ್ತೀರಾ? ಅಷ್ಟೊಂದು ರೇಗ್ಸ್ಬೇಡಿ, ಸುಮ್ಮನೆ ಹಿರಿ. ಅವ್ರದಕ್ಕೆ ಪಾಪ ಸಿಟ್ಟಿಗೆ ಬರ್ತೈತೆ. ಹಾ, ಸುಮ್ಮನೆ ಹಿರಿ, ಅವ್ರದ್ದು ಚಪ್ಪಲಿ ತಗೊಳ್ಳಿ, ನಮ್ದು ವ್ಯಾಪಾರಕ್ಕೆ ಕೆಡಿಸ್ಬೇಡಿ.
ಅಯ್ಯೋ ಅಣ್ಣ, ಅದರಿಂದ ಏನೇನು ಉಪಯೋಗ ಅಂತ ಹೇಳಿ ಹೇಳ್ತಿದ್ದೆ ಅವಳಿಗೆ. ಅವಳಿಗೆ ಬರೇ ಕಾಲಕ್ಕೆ ಹಾಕಿಮಕ್ಕಷ್ಟೇ ಉಪಯೋಗಕ್ಕೆ ಬರಲ್ಲ, ಜಗಳ ಆಡ್ದಾಗುನು ಬೇಕಾಗ್ತವೆ ಅಂತ ಹೇಳಿ ಹೇಳ್ದೆ. ಚೆನ್ನಾಗಿರೋ ತಕಳಮ್ಮ ಅಂತ ಹೇಳಿ ಅಷ್ಟೇನೆ. ನಾನ್ಯಾಕೆ ರೇಸಕ್ ಹೋಗೋಣ ಅವಳನ್ನ? ಹಾ ಅಯ್ಯೋ ಲಸ್ಮಕ್ಕ, ಒಂದ್ ನಿಮಿಷ ಸುಮ್ಮನೆ ನಿಂತ್ಕಳೆ, ಚಪ್ಪಲಿ ತಾಮ್ಲಿ ಅವಳು. ಅಯ್ಯ, ನೀನಂತೂ ಏನಾದ್ರೂ ಒಂದ್ ಹೇಳ್ತಲೇ ಇರ್ತೀಯ. ಇಜ್ಜಯ್ಯಮ್ಮನು ಅಂತಾಳೇನಿ, ಸುಮ್ಮನೆ ತಾಮನ ಅಂಬಲ್ಲ. ಏಣ, ಆ ಹುಚ್ಚಿ ಮಾತಿಗೆ ನೀನೇನು ತಲೆ ಕೆಡಿಸ್ಕೋಬೇಡ, ನೀನ್ ವ್ಯಾಪಾರ ಮಾಡ್ಕೊಂಡು ನೀನ್ ಹೋಗು. ಹಾ, ಇವಳು ಮಾತು ಕಟ್ಕೊಂಡ್ರೆ ನೀನ್ ಅಷ್ಟೇನೆ ಇಲ್ಲೇ ಇರ್ಬೇಕಾಗುತ್ತೆ ಬೈಗಾಗತಕ್ಕನ. ಈ ಚಪ್ಪಲಿ ರೇಟ್ ಎಷ್ಟು ಹೇಳು?
ಆಗ್ಲೇ ಹೇಳಿದ್ನಲ್ಲ ಅಕ್ಕ, 300 ರೂಪಾಯಿ ಜೊತೆ ಅಂತ. 300 ರೂಪಾಯಿ ಅಷ್ಟೇ, ಜಾಸ್ತಿ ಏನೂ ಇಲ್ಲ.
ಏನೋ 300 ರೂಪಾಯಿ ಇಲ್ಲ, ಏನೂ ಇಲ್ಲ, 250 ಅಂತ ಇರೋದು. ಸುಮ್ಮನೆ 250ಕ್ಕೆ ಬರ್ತವೆ, ಸುಮ್ಮನೆ ಕೊಡೋದ್ ಕಲ್ತ್ಕ. ಹಾ
ಇಲ್ಲ ಹಾಕವ್ರೆ, ಆ ಥರ ಎಲ್ಲ ಬರಲ್ಲ ನಮ್ದು. ಹಾ, ಫಿಕ್ಸೆಡ್ ರೇಟು, ಕಡಿಮೆ ಮಾಡಕ್ ಬರಲ್ಲ ಆ ಥರ ಎಲ್ಲ.
ಜಯಮ್ಮ, ಇನ್ನ 50 ರೂಪಾಯಿ ನಾನೇ ಕೊಡ್ತೀನಿ, ತಗೊಳಮ್ಮ. ಹಾ, ಪಾಪ ನಿನ್ಗೆ ಎಷ್ಟು ಉಪಯೋಗಕ್ಕೆ ಬರ್ತವೆ ಆ ಚಪ್ಪಲಿ. ಹಾ, ಇನ್ನ 50 ರೂಪಾಯಿ ನಾನೇ ಕೊಡ್ತೀನಿ ತಗ, ಪರವಾಗಿಲ್ಲ 300 ರೂಪಾಯಿ ಕೊಟ್ಟು. ಏನ ಇನ್ನ 50 ನಾನು ಕೊಡ್ತೀನಿ, 250 ಅವಳು ತೆಗಿಸ್ಕ. ನಿನ್ ದುಡ್ಡು ಯಾವಳಿಗೆ ಬೇಕಾಗೈತೆ? ನಾನೇ 300 ರೂಪಾಯಿ ಕೊಡ್ತಾ ಅಂತೀನಿ. ಏನ 300 ರೂಪಾಯಿ ಸೀದಾನ ನಾನೇ ಕೊಡ್ತೀನಿ, ಅವಳ ತಗೇನು ಇಸ್ಕಮಕ್ ಹೋಗ್ಬೇಡ. ಹಾ, ಇನ್ನೊಬ್ರು ದಾಂದಾಗೆ ಬದುಕಕ್ಕೆ ನನಗಿಷ್ಟ ಇಲ್ಲ. ಹಾ, ನಮ್ ತಗುನು ಐತೆ ದುಡ್ಡು, ತಂದು ಕೊಡ್ತೀನಿ ಇರು 300 ರೂಪಾಯಿನ. ಇವೇ ಚಪ್ಪಲಿ ಕೊಡು ನನಗೆ.
ಸರಿ ಹಾಕವ್ರೆ, ತಗೊಂಡೋಗಿ ಚಪ್ಪಲಿ, ದುಡ್ಡಿಗೆ ತಗೊಂಬನ್ನಿ.
ನೋಡ್ದೇನೆ ರಂಗಕಯ್ಯ, ಆ ಜಯ್ಯಮ್ಮಂತಾಗೆ ಹೆಂಗೆ ಅವಳಾಗಿ ಅವಳು 300 ರೂಪಾಯಿ ಕೊಡ್ತೀನಿ ಅಂತ ನಾ ಒಪ್ಕೊಂಬಂಗ್ ಮಾಡ್ದೆ ನೋಡ್ದ ನಾನು. ಆ ಹೆಂಗೈತೆ ನನ್ನ ಐಡಿಯಾ? ಆ.